ನಾನು ಹುಟ್ಟಿದ್ದು 1975, 50 ವರ್ಷ.
ಚಿಕ್ಕ ವಯಸ್ಸಲ್ಲಿ ಕಿಯಾ ಕಿಯಾ ಅಂತ ಹತ್ಕೊಂಡು ಓಡಾಡ್ತಿದ್ದ ಶಾಲಾ ಬಾಲಿಕೆನೋ ಈ ಶಿಲಾ ಬಾಲಿಕೆ.
49 ಮುಗಿದು 50 ಶುರು ಆಗಿದೆ.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಹ್ಞೂ ಅಂತೀರಲ್ರಿ, ಕಾಣಿಸ್ತೀನ ನಾನು ಹಾಗೆ? ಮತ್ತೆ ಹೇಳ್ರಿ.
ನಿಮ್ಗೆಲ್ ವಯಸ್ಸಾಗಿದೆ ಅಮ್ಮಮ್ಮ, ವಯಸ್ಸು ನಮ್ಗಾಗಿದೆ, ದಯವಿಟ್ಟು ಕ್ಷಮಿಸಿ.
Age is nothing.
ಅಮ್ಮ ಅಮ್ಮ ಅಮ್ಮ, ಕನ್ನಡ ಮಾತೃಭಾಷೆ ತಾನೆ? ಕನ್ನಡ ಬರುತ್ತಾನೆ? ಕನ್ನಡ ಬರುತ್ತಲ್ಲ? ಮತ್ತೆ ಯಾಕೆ ಇಂಗ್ಲೀಷು? ಲೆವೆಲ್ ಸ್ಕೋಪ್ ಪರದೇಶಿ ಬಿಡ್ತೋಳ ನೀನು.
354 64 ದಿನ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
54, 64. ಸ್ವಲ್ಪ ಮ್ಯಾಥ್ಸ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
364 ದಿನದಲ್ಲಿ 54 ದಿನದಲ್ಲಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಈಗ.
ಮಜಾ ಆಯಾ.
ಐದಾ ಅಥವಾ ಆರ? ನಾನು ಹೇಳ್ತಾ ಇದ್ದೀನಿ ಬಿಡಿ ಪಾಪ ನನ್ನನ್ನ.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
354 ದಿನದಲ್ಲಿ
ಎಂತ ಮಕ್ಕಳನ್ನ ಹೆತ್ತಿದ್ಯಾ ತಾಯಿ. Hats off you Bharat Mata, hats off.
ಇದೇ ತಮಾಷೆ ಆಯ್ತಲ್ಲ. ಓಕೆ, ವರ್ಷ ಇಡೀ ಆಗ್ಬೋದಾ?
ಅಷ್ಟೇ.
ನಗು ಬರ್ಲಿಲ್ವಾ?
ರೀ, ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಥೋ.